ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ವರಿಷ್ಠರಿಗೆ ಮತ್ತು ರಾಷ್ಟ್ರದ ವರಿಷ್ಠರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಮೊದಲಿಂದನೂ ಸಂಘಟನೆಯಲ್ಲಿ ದುಡ್ಕೊಂಡು ಹಲವಾರು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಪಕ್ಷದ ಸಂಘಟನೆಯಲ್ಲಿ ನಿರಂತರವಾಗಿ ತೊಡ್ಕೊಂಡಿರ್ತಕ್ಕಂಥ ಓಂಶಕ್ತಿ ಚಲಪತಿ ಅವ್ರನ್ನ ಮಾಡಿರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯ ನಮ್ಮ ಪಕ್ಷದ ಸಂಘಟನೆಯಲ್ಲಿ ಇನ್ನಷ್ಟು ಬಲ ತುಂಬುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾನು ಇವತ್ತು ಓಂಶಕ್ತಿ ಚಲಪತಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು, ನಾವು ಎಲ್ಲ ಜೊತೆಯಲ್ಲಿ ಇರ್ತೀರಿ, ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಕೆಲಸ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ನಾನು ಈ ಮೂಲಕ ಓಂಶಕ್ತಿ ಚಲಪತಿ ಅವರಿಗೆ ಹೇಳಿದ್ದೀನಿ. ಆ ಭಗವಂತ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಈ ಪಕ್ಷ ಇನ್ನಷ್ಟು ಬಲಗೊಳ್ಳಬೇಕು ಕೋಲಾರ ಜಿಲ್ಲೆಯಲ್ಲಿ. ಮುಂದಿನ ದಿನಗಳಲ್ಲಿ ಚುನಾವಣಾ ಕಣದಲ್ಲಿ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ವತಿಯಿಂದ, NDA ವತಿಯಿಂದ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ, ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂಥೇಳಿ ಅವ್ರಿಗೆ ಆ ಕೋಲಾರಮ್ಮನ ಆಶೀರ್ವಾದ ಸದಾ ಇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ನಾವೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಏನು ನಾವು ಜವಾಬ್ದಾರಿ ಘೋಷಣೆ ದಿನಾಂಕ ಅಲ್ಲಿ ಸ್ನಾನ ಮಾಡೋದ್ರ ಮುಖಾಂತರ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರ ಸರ್ಟಿಫಿಕೇಟ್ ಆಗಲಿ, ಖರ್ಗೆ ಅವ್ರ ಸರ್ಟಿಫಿಕೇಟ್ ಆಗಲಿ ನಮಗೇನು ಬೇಕಾಗಿಲ್ಲ. ಈ ದೇಶದ ಬಹುಸಂಖ್ಯಾತರಾದಂಥ ಹಿಂದೂಗಳು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಇಲ್ಲಿ ನಾವು ಮೆಕ್ಕಕ್ಕೆ ಹೋಗೋದು ನೀವು ಯಾಕೆ ಅಂತ ನಾವು ಕೇಳಕ್ಕೆ ಹೋಗಲ್ಲ. ಇಲ್ಲಿ ಖರ್ಗೆ ಅವ್ರು ಹೇಳಿರೋದು ಅಲ್ಲಿ ಹೋಗ್ಬಿಟ್ರೆ ಬಡತನ ನಿರ್ಮೂಲನೆ ಆಗುತ್ತೆ, ನೀವು ಗಂಗಾ ಸ್ನಾನ ಮಾಡಿದರೆ ನಿಮ್ದೇನು ನಿಮ್ಮ ಪಾಪಗಳೆಲ್ಲ ಹೋಗ್ಬಿಡ್ತಾ. ಗುಲ್ಬರ್ಗದೇ ಡೆವಲಪ್ ಆಗಿಲ್ಲ ಟೋಟಲ್ ಆಗಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೆಚ್ಚಿಗೆ ನಾವು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ತಿಳ್ಕೊಂಡಿರ್ತೀರಿ. ಆದರೂ ನೀವು ಅವಾಗ ಪದೇ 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 ಕೆಣಕಿ ಮಾತಾಡ್ತಾನೆ ಇರ್ತೀರಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲರೂ ಈ ದೇಶದ ಹಿಂದೂಗಳು ಈ ದೇಶದ ಹಿಂದೂಸ್ತಾನದಲ್ಲಿರ್ತಕ್ಕಂಥವ್ರು, ನಾವು ಪಾಕಿಸ್ತಾನದಲ್ಲಿ ಹೋಗಿ ನೀವು ಅದು ಮಾಡಬೇಡ್ರಿ ಇದು ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಹೇಳಿ ಬೇಕಾದ್ರೆ ಇವ್ರು ಹೇಳ್ಬೋದು. ನಾವು ಹಿಂದೂಸ್ತಾನದಲ್ಲಿ ಇವ್ರು ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡಿದ್ರೆ ನೀವೆಷ್ಟೇ ಅದನ್ನು ಕಡಿವಾಣ ಹಾಕಿ ಏನೇ ಈ ಥರ ಅಹಿತಕರ ಘಟನೆಗಳು ನಡೆಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಜನಗಳಿಗೆ ನೀವು ಹೋಗ್ಬೇಡ್ರಿ, ಅಲ್ಲಿ ವ್ಯವಸ್ಥೆಗಳಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಅದು ಇದು ಅಂತ ಏನೇ ಸೋಷಿಯಲ್ ಮೀಡಿಯಾಗಳಲ್ಲೂ ನೀವು ಬಿಟ್ರೇನು ಇನ್ನೂ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಮುಕ್ತ ಭಾರತ ಆಗೋ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಯೋಗಿ ಆದಿತ್ಯನಾಥ್ ಅವರು ಮತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಅಮಿತ್ ಶಾಜಿ ಅವರು ಇನ್ನೂ ಎಷ್ಟೇ ಜನ ಹೋದ್ರೂ ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತಾರೆ. ನಾವು ಹೋಗಂಥ ಭಕ್ತಾದಿಗಳು ದಯವಿಟ್ಟು ಆತುರ ಆತುರವಾಗಿ ಹೋಗದೆ, ನಾ ಮುಂದೆ ಹೋಗ್ಬೇಕು ತಾ ಮುಂದೆ ಹೋಗ್ಬೇಕು ಅಂತ ಈ ಆಲೋಚನೆಯಲ್ಲಿ ಹೋಗದೆ ಭಕ್ತಿಯಿಂದ ನಿಧಾನವಾಗಿ ಹೋದರೆ ಇನ್ನು 10 ಕೋಟಿ ಜನ ಹೋದರೆ ಕೂಡ ನಾವು ಆರಾಮಾಗಿ ಆ ಭಗವಂತನ ಕೃಪೆಗಾಗಿ ನಾವು ಸಂಗಮದಲ್ಲಿ ಸ್ನಾನ ಮಾಡಿ ಬರ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಯಾರೇ ಹೋದರೆ ಕೂಡ ಸಮಾಧಾನವಾಗಿ ಒಂದು ಗಂಟೆ ಲೇಟ್ ಆದ್ರೂ ನಾವು ಸುರಕ್ಷಿತವಾಗಿ ಹೋಗಿ ಬರ್ಬೇಕಂತೇಳಿ ನೀವು ತೀರ್ಮಾನ ತಗೊಂಡ್ರೆ ಯಾವುದೇ ರೀತಿಯಾದಂಥ ಈ ಥರ ಅಹಿತಕರ ಘಟನೆಗಳು ನಡೆಯಲ್ಲ. ಅದಕ್ಕೋಸ್ಕರ ಭಕ್ತಾದಿಗಳು ಇದನ್ನ ಮನಗಂಡು ನಮ್ಮನ್ನ ನಂಬ್ಕೊಂಡು ಮನೆಯಲ್ಲಿ ಮಕ್ಕಳು ಕುಟುಂಬದವ್ರು ಇದ್ದಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಯಾವ ರೀತಿ ಸುರಕ್ಷಿತವಾಗಿ ಹೋಗ್ಬೇಕು, ಸರ್ಕಾರ ಏನೇ ಮುಂದಾಲೋಚನೆ ಇಟ್ಕೊಂಡು ಮಾಡಿದ್ರೆ ಕೂಡ ನಮ್ಮ ಬುದ್ಧಿನೂ ನಮ್ಮ ಕೈನಲ್ಲಿ ಇರಬೇಕು ಅನ್ನೋ ಮುಖಾಂತರ ನಾನು ಎಲ್ಲರೂ ಶಾಂತ ರೀತಿಯಲ್ಲಿ ಹೋಗಿ ಆ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಕ್ಕೆ
ನೀನು ಹೋಗು ಹತ್ರ.
ಒಳ್ಳೇದು ಮಾಡಲಿ.
भारत माता की जय। भारत माता की जय। सनातन हिंदू धर्म की जय। वंदे मातरम। वंदे मातरम।